ಮಾಜಿ ಪ್ರಧಾನಿ Manamohan Singh ಇವರಿಗೆ 92 ವರ್ಷ ವಯಸ್ಸಾಗಿತ್ತು. ಇವರು ನಿನ್ನೆ ರಾತ್ರಿ ಅಂದ್ರೆ ಡಿಸೆಂಬರ್ 26ರ ರಾತ್ರಿ ನಿಧನರಾಗಿದ್ದಾರೆ. ಅನಾರೋಗ್ಯದ ಹಿನ್ನೆಲೆ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ನವದೆಹಲಿಯ ಏಮ್ಸ್ಗೆ ಅವರನ್ನ ದಾಖಲಿಸಲಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಹಿನ್ನೆಲೆ ತುರ್ತು ನಿಗಾ ಘಟಕದಲ್ಲಿ ಇರಿಸಿ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಆದರೆ ಇದೀಗ ಚಿಕಿತ್ಸೆ ಫಲಿಸದೆ ನಿಧನರಾಗಿದ್ದಾರೆ. ಇನ್ನು Manamohan Singh ಅವರು ಪ್ರಧಾನಿ ಹುದ್ದೆಗೆ ಬರುವ ಮುನ್ನವೇ RBI governor ಆಗಿಯೂ ಸೇವೆಯನ್ನ ಸಲ್ಲಿಸಿದ್ರು. ಯೋಜನಾ ಆಯೋಗದ ಉಪಾಧ್ಯಕ್ಷರು ಆಗಿದ್ರು. ಇಷ್ಟೆಲ್ಲ ಹುದ್ದೆ ಅಲಂಕರಿಸಿದ್ದ ಡಾಕ್ಟರ್ Manamohan Singh ಅವರ ಬಳಿ ಇದ್ದಂತಹ ಆಸ್ತಿಯ ಮೌಲ್ಯ ಎಷ್ಟು ಅನ್ನುವಂತಹ ಮಾಹಿತಿಯನ್ನ ನೋಡೋಣ. ಡಾಕ್ಟರ್ Manamohan Singh ಅವರು 2004ರಲ್ಲಿ UPA ಸರ್ಕಾರದಲ್ಲಿ ಮೊದಲ ಬಾರಿಗೆ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ್ರು. 2014ರ ಜೂನ್ವರೆಗೆ ದೇಶದ ಪ್ರಧಾನಿಯಾಗಿದ್ರು. ಇನ್ನು ಅವರು ಭಾರತದ ಪ್ರಸಿದ್ಧ ಅರ್ಥಶಾಸ್ತ್ರಜ್ಞರಲ್ಲಿ ಒಬ್ಬರಾಗಿದ್ರು. ಇನ್ನು ಇವರ ಆಸ್ತಿಯ ವಿವರ: 2018ರಲ್ಲಿ ರಾಜ್ಯಸಭಾ ಸಂಸದ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸುವಂತಹ ವೇಳೆ Manamohan Singh ಅವರು ತಮ್ಮ ಒಟ್ಟು ಆಸ್ತಿ 15,77,52,837 ರೂಪಾಯಿ ಅಂತ ಘೋಷಣೆಯನ್ನ ಮಾಡಿದ್ರು. ಬಳಿಕ ರಾಜ್ಯಸಭಾ ಚುನಾವಣೆಗೆ ನಾಮನಿರ್ದೇಶನ ಮಾಡುವಾಗ ಅಂದ್ರೆ 2018-19ರಲ್ಲಿ ಅವರ ಒಟ್ಟು ಗಳಿಕೆ 89,42,390 ರೂಪಾಯಿಗೆ ಏರಿಕೆಯಾಗಿತ್ತು. ಇನ್ನು Manamohan Singh ಅವರ ನಿವ್ವಳ ಮೌಲ್ಯಕ್ಕೆ ಸಂಬಂಧಿಸಿದ ಈ ಮಾಹಿತಿಯನ್ನ ಅವರು ನೀಡಿದಂತಹ ಅಫಿಡವಿಟ್ ಆಧಾರದ ಮೇಲೆಯೇ ನಾವು ಹೇಳ್ತಾ ಇದ್ದೀವಿ. ಇನ್ನು 2013ರಲ್ಲಿ ಪ್ರಧಾನಿಯಾಗಿದ್ದಂತಹ ವೇಳೆ ತಮ್ಮ ಆಸ್ತಿಯನ್ನ Manamohan Singh ಅವರು ಬಹಿರಂಗಪಡಿಸಿದ್ರು. ಆಗಿನ ಅಫಿಡವಿಟ್ ಪ್ರಕಾರ ಒಟ್ಟು ನಿವ್ವಳ ಮೌಲ್ಯ 10.73 ಕೋಟಿ ರೂಪಾಯಿ. ಇನ್ನು ಚಂಡೀಗಢ ಮತ್ತು ನವದೆಹಲಿಯಲ್ಲಿ 2 ಮನೆಗಳನ್ನು ಹೊಂದಿದ್ದು ಮಾರುತಿ 800 ಕಾರ್ ಇದೆ ಹೀಗಂತ ಅಫಿಡವಿಟ್ನಲ್ಲಿ ನಮೂದಿಸಿದ್ರು. ಇನ್ನು 2012ರಲ್ಲಿ ಸುಮಾರು 150 ಗ್ರಾಂ ಚಿನ್ನಾಭರಣವಿದೆ ಅಂತಲೂ ಮಾಹಿತಿಯನ್ನು ನೀಡಿದ್ರು. ಇನ್ನು Manamohan Singh ಅವರು 1932ರ ಸೆಪ್ಟೆಂಬರ್ 26ರಂದು ಪಂಜಾಬ್ನ ಗಾಹ್ನಲ್ಲಿ ಜನಿಸಿದ್ರು. ಅವರ ತಂದೆ ಗುರ್ಮುಖ್ ಸಿಂಗ್ ಮತ್ತು ತಾಯಿ ಅಮೃತ್ ಕೌರ್. ಭಾರತ ಪಾಕ್ ವಿಭಜನೆಯ ಸಮಯದಲ್ಲಿ ಅವರ ಕುಟುಂಬ ಭಾರತದ ಅಮೃತಸರಕ್ಕೆ ಸ್ಥಳಾಂತರಗೊಳ್ತು. 1958ರಲ್ಲಿ Manamohan Singh ಗುರುಶರಣ್ ಕೌರ್ ಅವರನ್ನ ವಿವಾಹವಾಗಿದ್ದು, ಈ ದಂಪತಿಗೆ 3 ಹೆಣ್ಣು ಮಕ್ಕಳಿದ್ದಾರೆ. ಇನ್ನು ಅಮೃತ್ ಸಿಂಗ್, ದಮನ್ ಸಿಂಗ್ ಮತ್ತು ಉಪಿಂದರ್ ಸಿಂಗ್ ಎಂಬ 3 ಹೆಣ್ಣು ಮಕ್ಕಳಿದ್ದು, ಇವರ ಪೈಕಿ ದಮನ್ ಎಂಬುವವರು ತಮ್ಮ ತಂದೆ Manamohan Singh ಅವರು ಯಾಕೆ ವೈದ್ಯರಾಗಲಿಲ್ಲ ಎಂಬುದರ ಬಗ್ಗೆ ಬರೆದಿದ್ದಾರೆ.